ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಹೊಸ ವರ್ಷದ ದಿನ ಆಗಿರುತ್ತೆ. ಇವತ್ತೆಲ್ಲೋ ಹೋಗಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ, ಆದರೂ ಸಡನ್ನಾಗಿ ಎಲ್ಲ ಪ್ಲ್ಯಾನ್ ಆಗೋಯ್ತು. ಇವತ್ತು ನಾವು ಹೋಗ್ತಿರೋದು ನಮ್ಮ ಮದುವೆ ಆದಿದ್ದ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಅಲ್ಲಿಗೆ ಹೋಗಬೇಕು ಅಂದ್ರೇ ಏನೋ ಒಂಥರ ಖುಷಿ. ಇನ್ನು ಹೋಗ್ತಾ ಪೂಜೆ ಸಾಮಾನೆಲ್ಲ ತಗೊಂಡು ಹಂಗೆ ನಾಷ್ಟ ಮಾಡ್ಕೊಂಡು ಹೋದ್ವಿ. ಇನ್ನು ನಮ್ಮ ಅತ್ತೆ ಊರಿಗೆ ಹೋಗ್ಬೇಕಾರಂತೂ ಫುಲ್ಲು ಬೆಟ್ಟ ಗುಡ್ಡನೇ ಇರ್ತಿತ್ತು. ವಾತಾವರಣ ನೋಡೋಕ್ಕೇ ಒಂಥರ ಖುಷಿ ಆಗೋದು. ಇನ್ನು ನಮ್ಮ ಅತ್ತೆ ಊರಿಗೆ ಹೋಗಿ ಅಲ್ಲೂ ಅವರನ್ನು ಕರ್ಕೊಂಡು ಹೊರಡ್ಬೇಕಿತ್ತು. ಇನ್ನು ಅಲ್ಲಿಗೆ ಹೋಗಿ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಎಲ್ಲನೂ ಕರ್ಕೊಂಡು ನಮ್ಮ ಮದುವೆ ಆದ ದೇವಸ್ಥಾನಕ್ಕೆ ಹೊರಡ್ತಿದ್ವಿ. ಇನ್ನು ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ನಮ್ಮ ಅತ್ತೆ ಮನೆ ಮುಂದೆನೇ ಹೋಗಬೇಕು. ಹಂಗಾಗಿ ಹಂಗೆ ಅವರನ್ನು ಕರ್ಕೊಂಡು ಹೊರಟ್ವಿ. ಇನ್ನು ನಾವು ಹೋಗ್ತಿರೋ ದೇವಸ್ಥಾನ ಬಂದು ದಬ್ಗುಳಿ ಅಂತ. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ, ದೇವಸ್ಥಾನ ಇದೆ, ದೇವಸ್ಥಾನದ ಮುಂದೆ ಹೊಳೆ ಹರಿಯುತ್ತೆ, ಒಂಥರ ನೋಡೋಕ್ಕೆ ಒಂಥರ ಖುಷಿ. ಇನ್ನು ಹೋಗ್ತಾ ಅಲ್ಲಿ ತಾಳೆ ಮರ ಅಂತಿದೆ, ಅಲ್ಲಿಗೆ ಪೂಜೆ ಮಾಡಿಕೊಂಡು ಮತ್ತೆ ಹೊರಟ್ವಿ. ಅಲ್ಲಿ ನೋಡ್ಬೋದು ಎಷ್ಟು ರೋಡ್ ಹದ್ಗೆಟ್ಟೋಗಿದೆ ಅಂದರೆ ಗಾಡಿ ಹೋಗೋಕ್ಕೂ ಸಹ ಆಗಲ್ಲ, ಅಷ್ಟೊಂದು ರೋಡ್ ಹದ್ಗೆಟ್ಟೋಗಿದೆ. ಇನ್ನು ಅದು ತಮಿಳ್ನಾಡು ಬಾರ್ಡರ್ ಬಿಟ್ಟು ಹೋಗಬೇಕು ಆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ. ಈಗ ಅರ್ಧ ಊರು ಕರ್ನಾಟಕ ಇರುತ್ತೆ, ಇನ್ನು ಅರ್ಧ ತಮಿಳ್ನಾಡು ಇರುತ್ತೆ, ಆ ಥರ ಇದೆ. ಇನ್ನು ನೋಡ್ಬೋದು ಯಾವ ಥರ ಬೆಟ್ಟ ಗುಡ್ಡಗಳು ಕಾಣಿಸ್ತಿದೆ ಅಂತ. ಅಲ್ಲಿ ಹೋಗೋಕ್ಕೆ ಒಂಥರ ಭಯ ಆಗುತ್ತೆ, ಬಟ್ ಆದ್ರೂ ಆ ದೇವಸ್ಥಾನ ನೋಡಿದ್ರೆ ಎಲ್ಲ ಭಯನೂ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಅಲ್ಲಿ ಪ್ಲೇಸ್ ಅಂತೂ. ಇನ್ನೊಂದೇನೆಂದರೆ ನಮ್ಮ ಕರ್ನಾಟಕ ಬಾರ್ಡರ್ ಗಂಟ ಮಾತ್ರ ಈ ಥರ ಹಳ್ಳ ಕೊಳ್ಳಗಳಿದೆ, ರೋಡ್ ಸರಿ ಇಲ್ಲ. ಇನ್ನು ತಮಿಳ್ನಾಡು ಸೈಡು ಆ ಕಡೆ ಬಾರ್ಡರ್ ದಾಟಿದ ತಕ್ಷಣನೇ ರೋಡ್ ಚೆನ್ನಾಗಿದೆ, ತಾರ್ ರೋಡ್ ಮಾಡಿದ್ದಾರೆ. ಇಲ್ಲಿ ಗಂಟ ಸ್ವಲ್ಪ ಬರೋಕ್ಕೆ ಕಷ್ಟನೇ. ಇನ್ನು ಮತ್ತೆ ಇನ್ನೊಂದು ದೇವಸ್ಥಾನ ಸಿಕ್ತು, ಅಲ್ಲೂ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಪ್ರಸಾದ ಕೊಟ್ಟಿದ್ದರು, ಅಲ್ಲೇ ತಿಂದ್ಕೊಂಡು ಮತ್ತೆ ಹೋದ್ವಿ. ಅಲ್ಲಿ ಹೋಗ್ತಾ ಸುಮಾರು ಊರುಗಳು ಸಿಗುತ್ತೆ, ಬಟ್ ಅಂಗಡಿಗಳಿರಲ್ಲ, ಬರೀ ಕಾಡು ಆ ಥರ ಇರುತ್ತೆ. ಅಲ್ಲಿ ಜನಗಳು ಅದು ಯಾವ ಥರ ಜೀವನ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸುತ್ತಮುತ್ತ ಬರೀ ಕಾಡೇ ಇದೆ. ಅಲ್ಲಿ ಯಾವ ಥರ ಅಂದರೆ ದಿನ ಬೆಳಗ್ಗೆ ಹೊತ್ತು ಒಂದು ಗಾಡಿ ಬರುತ್ತೆ, ಗಾಡಿ ಅಂದರೆ ಟೆಂಪೋ ಥರ, ಅದು ಬಂದು ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಊರಿಗೆ ಕರ್ಕೊಂಡೋಗಿ ಏನು ಸಾಮಾನು ಬೇಕೋ ಅದನ್ನು ತಗೊಂಡು ಮತ್ತೆ ಕರ್ಕೊಬಂದು ಇಲ್ಲಿ ಬಿಡ್ತಾರೆ. ಹಂಗಾಗಿ ಮಾತ್ರ ಅವ್ರು ಸಾಮಾನು ತೊಗೊಬೋದು. ಅಲ್ಲೆಲ್ಲ ಅಷ್ಟೊಂದೇನು ಸಾಮಾನು ಗೀಮಾನು ಎಲ್ಲ ಸಿಗೋಲ್ಲ. ನೋಡಿ, ಆ ಕಾಡಲ್ಲಿ ಕುರಿಗಳು ಆಡುಗಳು ಎಲ್ಲ ಮೇಯಿಸ್ತಿದ್ದಾರೆ ಭಯನೇ ಇಲ್ಲದೆ. ಅಲ್ಲೆಲ್ಲ ಹೆಂಗಂದ್ರೆ ಬಿಟ್ಬಿಡ್ತಾರೆ, ಆಡೇ ಆಗಲಿ ಕುರಿನೇ ಆಗಲಿ ಹಸುನೇ ಆಗಲಿ ಎಲ್ಲ ಬಿಟ್ಬಿಡ್ತಾರೆ. ಅವೇ ಮೇಯ್ಕೊಂಡು ಆ ಜಾಗಕ್ಕೆ ಮತ್ತೆ ವಾಪಸ್ ಬರುತ್ತೆ. ಅಂದರೆ ಅಲ್ಲಿ ಕಾಡು ಪ್ರಾಣಿಗಳೆಲ್ಲ ಜಾಸ್ತಿ ಅಲ್ವಾ, ಕೆಲವೊಬ್ಬರು ಓಡಾಡೋಕ್ಕೂ ಭಯ ಪಡ್ತಾರೆ. ಇನ್ನು ಅಲ್ಲಿ ಜನಗಳು ಹೆಂಗಿರ್ತಾರೆ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಧೈರ್ಯವಾಗಿ ತುಂಬ ಕಷ್ಟ ಇರೋಕ್ಕಂತೂ.
ಇನ್ನು ಅಲ್ಲೂ ಟೋಲ್ ಥರ ಇದೆ. ಕಾರ್ಗೆಲ್ಲ 100 ರುಪೀಸ್ ತಗೋತಾರೆ. ಇನ್ನು ಬೈಕ್ ಎಷ್ಟು ಗೊತ್ತಿಲ್ಲ. ಅದು ಏನಂದರೆ ಬೆಳಗ್ಗೆ ಹೊತ್ತು ಎಷ್ಟೊತ್ತು ಬಿಡ್ತಾರೆ ಅಂತ ಗೊತ್ತಿಲ್ಲ. ಸಂಜೆ 5:30 ಒಳಗಡೆ ಹೊಂಟೋಗ್ಬಿಡ್ಬೇಕು, ಇಲ್ಲ ಹೋಗಿರೋರು ವಾಪಸ್ ಬಂದುಬಿಡಬೇಕು. ಅದಾದಮೇಲೆ ಕ್ಲೋಸ್ ಮಾಡ್ತಾರೆ. ಬಿಡೋದೇ ಆಗಲಿ ಅಥವಾ ಆ ಕಡೆಯಿಂದ ವಾಪಸ್ ಬರೋದೇ ಆಗಲಿ ಆಗಲ್ಲ. ಏನಕ್ಕೆ ಅಂದರೆ ಅಲ್ಲಿ ಕಾಡು ಪ್ರಾಣಿಗಳು ಜಾಸ್ತಿ ಇರೋದ್ರಿಂದ ನೈಟಲ್ಲಿ ಜಾಸ್ತಿ ಬಂದುಬಿಡ್ತವೆ ಅಂದ್ಬಿಟ್ಟು ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು 5:30 ಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಇನ್ನು ನೋಡ್ಬೋದು ಆ ಪ್ಲೇಸ್ ಯಾವ ಥರ ಇದೆ ಅಂತ. ಮಹದೇಶ್ವರನ ಬೆಟ್ಟ ಥರ ಇದೆ. ಇನ್ನು ನಾವು ಮದುವೆ ಆಗಿದ್ದ ಪ್ಲೇಸೂ ಇದೆ. ನಮ್ಮ ಯಜಮಾನ್ರಿಗೆ ಏನು ಅಂತ ಗೊತ್ತಿಲ್ಲ, ಇಲ್ಲೇ ಆಗಬೇಕು ಅಂತ ಮೊದಲಿಂದನೂ ಆಸೆ ಇತ್ತಂತೆ. ಹಾಗಾಗಿ ಇಲ್ಲೇ ಬಂದು ಒಂದು ನೈಟ್ ಇದ್ದು ನಾವು ಮದುವೆ ಆಗಿದ್ದು, ಮತ್ತು ನೈಟ್ ಇದ್ದು ಬೆಳಗ್ಗೆ ಹೊಂಟೋಗ್ಬಿಟ್ವಿ. ಮದುವೆ ಆದಮೇಲೆ ಇದು 4ನೇ ಸತಿ ಅನಿಸುತ್ತೆ ಬರ್ತಾ ಇರೋದು ಇಲ್ಲಿಗೆ. ಇನ್ನು ನಮ್ಮ ಅತ್ತೆ ನಮ್ಮ ಚಿಕ್ಕತ್ತೆ ಎಲ್ಲ ನೋಡ್ದಿರ್ಬೋದು, ಅವರು ಉದ್ದಕ್ಕೂ ಸಾಂಗ್ ಹೊಡ್ಕೊಂಡೇ ಬಂದರು. ಇನ್ನು ನೋಡಿ ಅಲ್ಲಿ ಹೊಳೆ ಕಾಣಿಸ್ತಿದೆ, ಕಾವೇರಿ ನದಿ. ಇನ್ನು ಸಂಗಮ ಇದೆಯಲ್ಲ, ಆ ಸಂಗಮದಿಂದ ಇಲ್ಲಿಗೆ ಬರುತ್ತೆ ನೀರು. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ನೀರು ಹೋಗೋದು. ನಾವು ಪ್ರತಿ ಸತಿ ಬಂದಾಗ್ಲೂ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೀರಲ್ಲಿ ಹೋಗಬೇಕು ಅನ್ಕೋತೀವಿ, ಆದರೆ ಆಗೋದೇ ಇಲ್ಲ. ಒಂದು 2-3 ಸತಿ ಬಂದ್ವಿ, ಆವಾಗ್ಲೂ ಆಗೇ ಇಲ್ಲ ಆಟಾಡೋಕ್ಕೆ. ಇನ್ನು ಇವತ್ತಾದರೂ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂದ್ಕೊಂಡ್ವಿ. ಇನ್ನು ನಾವು ಬರೋಷ್ಟರಲ್ಲಿ ಇಲ್ಲಿಗೆ 3 ಗಂಟೆ ಆಗಿಬಿಟ್ಟಿತ್ತು. ಇನ್ನು ನಾವಲ್ಲಿ ಹೊರಟಿದ್ದೇನೆ 1 ಗಂಟೆನೋ ಹೊರಟಿದ್ದು, ಇಲ್ಲಿಗೆ ಬರೋಷ್ಟ್ರಲ್ಲಿ 3 ಗಂಟೆ ಆಗಿಬಿಡ್ತು. ಹಾಗಾಗಿ ಒಂದು ಅರ್ಧ ಗಂಟೆ ಅಷ್ಟೇ ಆಟ ಆಡೋಂಗಾಯ್ತು. ಇನ್ನು ನನಗಂತೂ ನೀರಲ್ಲಿ ಆಟಾಡೋಕ್ಕೆ ತುಂಬ ಇಷ್ಟ, ಆದರೆ ಸ್ವಲ್ಪ ಭಯನೂ ಐತೆ, ನನಗೆ ಈಜು ಬರಲ್ಲ, ಹಾಗಾಗಿ ಸ್ವಲ್ಪ ಭಯ. ಇನ್ನು ನೋಡ್ಬೋದು ಈ ಕಡೆ ದೇವಸ್ಥಾನ ಇದೆ, ಆ ಕಡೆ ಬೆಟ್ಟಗಳಿದೆ, ಮಧ್ಯೆ ನೀರು ಹರಿತಿದೆ. ಇನ್ನು ಆ ಕಡೆ ತೆಪ್ಪದಲ್ಲೂ ಕರ್ಕೊಂಡು ಹೋಗ್ತಾರೆ. ಆ ಕಡೆ ತೆಪ್ಪದಲ್ಲಿ ಹೋಗ್ತು ಅಂದರೆ ಆ ಕಡೆ ಕಾಣಿಸ್ತಿರೋದೇ ಮಹದೇಶ್ವರನ ಬೆಟ್ಟ. ಆ ಕಡೆ ಹೋಗಿ 32 ಕಿಲೋಮೀಟ್ರ್ ಅನಿಸುತ್ತೆ, 32 ಕಿಲೋಮೀಟ್ರ್ ಹೋದರೆ ಮಹದೇಶ್ವರನ ಬೆಟ್ಟ ಸಿಗುತ್ತೆ. ಕೆಲವೊಬ್ಬರು ಇಲ್ಲೇ ಪಾದಯಾತ್ರೆ ಮಾಡ್ತಾರಲ್ಲ, ಅವ್ರುಗಳೆಲ್ಲ ಈ ಪ್ಲೇಸಲ್ಲೇ ಬಂದು ಆ ಕಡೆ ನಡ್ಕೊಂಡು ಹೋಗ್ತಾರೆ. ಇನ್ನು ಫಸ್ಟು ನಾನು ನಮ್ಮ ಅತ್ತೆನೇ ಆಟಾಡೋಕ್ಕೆ ನೀರಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ವಿ. ಇನ್ನು ಸ್ವಲ್ಪ ಹೊತ್ತು ಎಲ್ಲ ಆಟಾಡ್ಕೊಂಡು ಒಂದು ಅರ್ಧ ಗಂಟೆ ಆಟಾಡಿದ್ವಿ ಅಷ್ಟೇ. ಆಟಾಡಿಕೊಂಡು ಟೈಮ್ ಆಯಿತು, ಪೂಜೆ ಮುಗಿಸ್ಕೊಂಡು ಹೋಗೋದ ಅಂದ್ಬಿಟ್ಟು ಗಂಗೆ ಪೂಜೆ ಮಾಡ್ಕೊತಿದ್ವಿ. ಇನ್ನು ನಾವಿಲ್ಲಿಗೆ ಬಂದಾಗ ಈ ಮೊಳೇಲಿ ಮುಳುಗಲಿ ಮುಳುಗದೇ ಇರಲಿ, ಗಂಗೆ ಪೂಜೆ ಅಂತೂ ಮಾಡ್ಕೊಂಡು ಹೋಗೇ ಹೋಗ್ತೀವಿ. ಇನ್ನು ಗಂಗೆ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಪ್ಲೇಸ್ ಚೆನ್ನಾಗಿತ್ತಲ್ವ, ಫೋಟೋ ಗೀಟೋ ಎಲ್ಲ ತಗೊಂಡು. ಇನ್ನು ನಮ್ಮ ಮದುವೆಲೂ ಆ ನೀರ ಹತ್ರ ಎಲ್ಲ ಫೋಟೋಸ್ ತೊಗೊಳಕ್ಕಾಗಿರಲಿಲ್ಲ. ಆಸೆ ಇತ್ತು ತೊಗೊಬೇಕು ಅಂತ, ಪ್ಲೇಸಲ್ಲಿ ಚೆನ್ನಾಗಿ ಬರುತ್ತೆ ಅಂತ, ಬಟ್ ಆಗಿರಲಿಲ್ಲ. ಹಂಗಾಗಿ ಇವಾಗಲಾದರೂ ತೊಗೊಳೋದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫೋಟೋಸ್ ಎಲ್ಲ ತೊಗೊತಿದ್ವಿ. ಏನೋ ದೇವಸ್ಥಾನದ ಒಳಗಡೆ ಬಂದ್ವಿ, ಆ ದೇವ್ರ ಹತ್ರ ನಿಂತ್ಕೊಂಡ್ಬಿಟ್ರೆ ಏನೋ ಒಂಥರ ಸಮಾಧಾನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಈ ದೇವಸ್ಥಾನದಲ್ಲಿ ಇನ್ನೇನು ಹೊಸ ವರ್ಷದಲ್ಲೇ ಜಾತ್ರೆ ಎಲ್ಲ ಮಾಡೋದು, ಆಗ ಎಷ್ಟು ಜನ ಸೇರುತ್ತೆ ಅಂದರೆ ನೀವು ಒಂದ್ಸತಿ ಬನ್ನಿ. ಇನ್ನು ಇವ್ರ ಕಡೆ ಹೆಂಗೆ ಅಂದರೆ ಯಾವುದೇ ಊರಲ್ಲಿ ಹಬ್ಬ ನಡೆದ್ರೂ ಬಂದಿಲ್ಲಿ ಫಸ್ಟು ಹೂವು ಕೇಳಿಬಿಟ್ಟು ಆಮೇಲೆ ಹೋಗ್ಬಿಟ್ಟು ಹಬ್ಬಗಳು ಮಾಡ್ತಾರೆ. ಮೊದಲು ಇಲ್ಲಿ ಕೇಳಲೇಬೇಕು, ಇಲ್ಲಾಂದರೆ ಯಾರೂ ಹಬ್ಬ ಮಾಡಲ್ಲ. ಮೊದಲು ಇಲ್ಲಿ ಕೇಳಿಕೊಂಡು ಆಮೇಲೆ ಹೋಗಿ ಹಬ್ಬ ಮಾಡ್ತಾರೆ. ಇನ್ನು ಇಲ್ಲಿ ಮಳೆಗಾಲದಲ್ಲಿ ಮಳೆ ಗಿಳೆ ಎಲ್ಲ ಬಂದುಬಿಡ್ತು ಅಂದರೆ ಫುಲ್ ದೇವಸ್ಥಾನನೇ ತುಂಬೋಗುತ್ತೆ, ಅಲ್ಲಿ ಗಂಟ ನೀರು ಬಂದುಬಿಡುತ್ತೆ. ಕೆಲವೊಬ್ಬರು ತೆಪ್ಪದಲ್ಲಿ ಬರ್ತಾರೆ, ಆವಾಗ ಇಲ್ಲಿ ಬರೋಕ್ಕೆ ಎಂಟ್ರಿ ಇರಲ್ಲ, ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಏನಂದರೆ ಇವಾಗ ತೋರಿಸಿದ್ವಲ್ಲ ದೇವರು, ಅಲ್ಲಿ ಗಂಟನೂ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ, ಅಷ್ಟು ನೀರು ಬರುತ್ತೆ ಅಲ್ಲಿಂದ ಹೊಳೆಯಿಂದ. ನೀವು ನೋಡ್ಬೋದು, ಕೆಲವೊಂದು ಸತಿ ನ್ಯೂಸಲ್ಲೆಲ್ಲ ಕೊಡ್ತಾರೆ, ದಬ್ಬಗುಳಿ ದೇವಸ್ಥಾನದಲ್ಲಿ ಈ ಥರ ನೀರೆಲ್ಲ ತುಂಬೋಗ್ಬಿಟ್ಟಿದೆ ಅಂದ್ಬಿಟ್ಟು. ಇನ್ನು ಈ ಪ್ಲೇಸಲ್ಲಂತೂ ಸುತ್ತಮುತ್ತ ಫುಲ್ಲು ಕಾಡು, ಮಧ್ಯದಲ್ಲಿ ದೇವರಿರೋದು. ಇನ್ನು ಈ ಪ್ಲೇಸಲ್ಲಿನೇ 4 ದೇವಸ್ಥಾನ ಇದೆ. ಒಂದು ಮಾರಮ್ಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಬಸವನ ದೇವಸ್ಥಾನ. ಬಸವನ ದೇವಸ್ಥಾನನೇ ಎರಡಿದೆ. ಇನ್ನು ಫಸ್ಟು ಅಲ್ಲಿ ಬಸವನ ದೇವ್ರು ತೋರಿದ್ನಲ್ಲ, ಅಲ್ಲಿ ಅದ್ರ ಮುಂದೆನೇ ನಾವು ಮದುವೆ ಆಗಿದ್ದು. ಇನ್ನು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲೇ ಎಲ್ಲ ರೆಡಿಯಾಗಿದ್ದು, ಬಾಶಿಂಗ ಎಲ್ಲ ಕಟ್ಟಿದ್ದು ನಮ್ಮ ಮದುವೆಲಿ. ಇನ್ನು ಇಲ್ಲೂ ಪೂಜೆ ಮುಗಿಸ್ಕೊಂಡ್ವಿ. ನಮ್ಮ ಮಗು ಆದಮೇಲೆ ನಾವು ಇದು ಎರಡನೇ ಸತಿ ಬರ್ತಾ ಇರೋದು. ಇನ್ನು ಅವನು ಒಂದು ಸುತ್ತು ಪ್ರದಕ್ಷಿಣೆ ಆಗೇ ಬಿಟ್ಟ ದೇವಸ್ಥಾನ ಸುತ್ತ. ಅವರು ಪುರೋಹಿತರು ನಮಗೆ ತೀರ್ಥ ಕೊಡ್ತಿದ್ರೆ ಅವನೂ ಕೈ ಹೊಡ್ತಿದ್ದ, ತೀರ್ಥ ಕೊಡಿ ಅಂದ್ಬಿಟ್ಟು. ಇನ್ನು ಮಕ್ಕಳುಗಳು ನಾವು ಹೆಂಗಿರ್ತೀವೋ ಹಂಗೆ ಅಲ್ವ ಇರೋದು, ನಾವೇನು ಮಾಡ್ತೀವೋ ಅದನ್ನು ನೋಡಿ ಅವನು ಕಲಿತವೆ. ಹಂಗಾಗಿ ನಾವು ತೀರ್ಥ ಕೊಡಿ ಅಂತ ಕೈ ಹೊಡ್ತಿದ್ರೆ ಅವನು ಓಡ್ತಿದ್ದ. ಇನ್ನು ಎಲ್ಲ ಪೂಜೆ ಮುಗಿಸ್ಕೊಂಡು ರಿಟರ್ನ್ ಹೊರಟ್ವಿ. ಹೊರಡೋಷ್ಟರಲ್ಲಿ 6 ಗಂಟೆ ಆಗಿಬಿಟ್ಟಿತ್ತು. ಇನ್ನು ನಾನು ಫಸ್ಟ್ ಟೈಮ್ ನರಿ ನೋಡಿದ್ದು. ನಾವು ಕಾರ್ ನಿಲ್ಲಿಸಿದ ತಕ್ಷಣ ಅದು ಓಡ್ತಾಯಿತ್ತು. ಇನ್ನು ಹೋಗ್ತಾ ದಾರಿಯಲ್ಲೇ ಇನ್ನು ಬ್ಯಾಲ್ಡನ್ ಕಿತ್ಕೊಂಡು ಹೋಗೋಷ್ಟ್ರಲ್ಲಿ ಕತ್ಲೆನೇ ಆಗಿಬಿಟ್ಟಿತ್ತು. ಇನ್ನು ಊಟ ಮಾಡಿ ಮಲ್ಕೊಂಡ್ವಿ. Thank you for watching.